ಎಲ್ಲದ ನೀವು ನನ್ನ ಅಸಿಸ್ಟ ಕಾಣುವಲ್ಲ ಇನ್ನ. ಬಡ್ಡಿ ರೊಕ್ಕ ಇಸ್ಕೊಂಡ್ ಬಾ ಅಂತ ಹೇಳೇನವಂಗ, ಇನ್ನ ಬರಾಕ್ ತಯಾರಿಲ್ಲ ನೋಡವ್. ಎಲ್ಲಿ ಹೋಗಿದ್ದ ನಾವು? ಅವಂಗ ಇನ್ನ ಟೈಮ್ ಇಲ್ಲಿ ನೋಡಿದ್ರ ಹತ್ತು ಹತ್ತಾಗೈತಿ ಈಗ ಟೈಮ್. ಇನ್ನ ಬರಾಕ್ ಟೈಮ್ ಆಗೈತಿ ಇಲ್ಲ ನೋಡವ್. ಫೋನ ಹಚ್ಚುನ್ ತಡಿ. ನನ್ನ ನಾವ್ ಕಾಯ್ಬೇಕ, ಅವನ್ನ ನಾ ಕಾಯ್ದಾಗೈತಿ. ಹಲೋ, ಎಲ್ಲದಿ ಎಲ್ಲದಿ ಮಂಜ? ಹೌದಾ, ಬಾ ಇನ್ ಮನಿ ಕಡೆ. ಟೈಮ್ ಆಗಿಲ್ಲ ನಿನಗೆ ಮನಿಗೆ ಬರಾಕ ಈಗ? ಲಘು ಬಾ. ಇಂಥ ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡ್ರ ಜೀವನಾನ ನಮ್ದ ಉದ್ಧಾರ ಆಗಕತ್ತದ. ಬಡ್ಡಿ ವಸೂಲಿಗೆ ಕಳ್ಸಿದ್ರ ಅತ್ತ ಮನ್ಕೊಂಡ ಬಿಡ್ತಾನ ಹೋಗ್ಯಾಸ್. ಬುಕ್ಕುನು ಅವನ ಕಡೆ ಐತಿ, ಏನೇನ ಐತಿ ಏನೇನು ಐತಿ, ಬರ್ಲಿ ಒಂದಿಟ.
ಮಾರ್ರೆ, ಎಲ್ಲ ಲೆಕ್ಕ ಕೇಳ್ತಾಳ. ಇನ್ನು ಹಚ್ಚೇನು ಏನು ಇಲ್ಲೋ ನಾನು ಕೊಟ್ಟವ್ರು ಒಟ್ಟು. ನಾನು ಟೈಮು ಭಾಳ ಆಗೈತಿ. ಹಚ್ರು ಹಚ್ಚನ ಇವನ್ನೆಲ್ಲ ಬುಕ್ನ್ಯಾಗ ಹೋಗಿ ತೋರ್ಸೋನು. ಇದ್ರಾಗ ಒಂದು ಇಬ್ಬರು ಹಚ್ಚಿಲ್ಲ, ಅವನೊಟ್ಟು ಎಲ್ಲ ಲೆಕ್ಕ ಮಾಡಕ್ಕೆ ಹಚ್ಚಿರತ್ತ ಈ ಕಡೆಯಿಂದನ. ಆದ್ರೆ ಈಗೇನು ಟೈಮ್ ಭಾಳ ಆಗೈತಿ. ಟೈಮ್ ಒಂದು ವಾಚ್ ಒಂದು ಮನ್ಯಾಗ ಬಿಟ್ಟು ಬಂದೀನಿ. ಹತ್ತು ಭಾಳ ಆಗೈತಿ. ನೋಡೋಣ ಏನಂತ. ನಮಸ್ಕಾರ ರೀ ಮೇಡಮ್. ಭಾಳ ಬ್ಯುಸಿ ಇದಾಳ ಮೇಡಮ್. ನಮಸ್ಕಾರ ರೀ ಮೇಡಮ್ ಅವರ.
ನಮಸ್ಕಾರ ಮಂಜ, ಎಷ್ಟೊತ್ತಿನಿಂದ ಬರೋ ಟೈಮ್ ಏನಿಗಿದೆ?
ಟೈಮ್ ವಾಚ ಕಳೆದು ಬಿಟ್ಟೈತೆ ರೀ ನಂದು.
ನೋಡಿಲ್ಲಿ, ನಾ ಬಂದ್ ಕುಂತಿದ್ದ ಒಂಬತ್ತು ಗಂಟೆ, ನೀ ಬರೋ ಹನ್ನೊಂದು ಗಂಟೆ.
ವಾಚ್ ನೋಡ್ಬೇಕಂದ್ರೆ. ಹಾಂ,
ಎಷ್ಟ್ ಗಂಟೆಗೆ ನೀ ಬರುದ?
ಇಲ್ರಿ, ಈಗ ಅಂದ್ರೆ ಬೆಳಕು ನನಗೆ ಈಗ ಆಗೈತೆ ರೀ ಅದು.
ಬೆಳಕಿಗೆ ಆಗೈತನ?
ಹಾಂ, ನನಗೆ ಈಗ ಆಗೈತೆ ರೀ. ಅವಾಗ ಎದರಾಗ
ಏನ್ ನನ್ ನೀ ಇಟ್ಕೊಂಡಿಯೋ ನಿನ್ನ ನಾ ಇಟ್ಕೊಂಡೇನೋ?
ಇಲ್ರಿ, ನೀವ ನನ್ನ ಇಟ್ಕೊಂಡ್ರಿ ಕೆಲ್ಸಕ್ಕೆ.
ಮತ್ತ ಎಷ್ಟೊತ್ತಿಗೆ ಬರೋದ್ ನೀನ್? ಟೈಮ್ ಏನೀಗ?
ಏನು ಒಂದು ದಿನ ಲೇಟ್ ಆದ್ರೆ ಏನಾರ ಆಕತ್ನ ರೀ?
ಏನಾರ ಆಕತ್ತಾರ? ಬಡ್ಡಿ ವಸೂಲಿಗೆ ಯಾವಾಗ ಹೋಗೋಣ ಇಷ್ಟ ಹೇಳ ನನಗ್.
ಬಡ್ಡಿ ವಸೂಲಿಗೆ ಇವಾಗ ಹೋಗೇ ಬಿಡೋಣ್ರಿ ಇವತ್ತು ಲೆಕ್ಕ.
ಇವತ್ತು ಹೋಗೋಣಲ್ಲ, ಈಗ ದಿನಾನು ಇದ ನಿಂದ. ನೀನ ನನ್ ಕಾಯ್ಬೇಕ, ನಾನ ನಿನ್ ಕಾಯ್ದಾಗ ಆಕತತ್ ಬಂದ.
ಏನು ಏನು ಮಾಡ, ಮನ್ಯಾಗಿಂದ ಅಟ್ ಕೆಲಸ ಬಗ್ಸಿ ಅದು ಮಾಡ್ಕೊಂಡು ಬರ್ಬೇಕಲ್ರಿ.
ಏನ್ ಬಾಂಡೆ ಗಿಂಡೆ ತಿಕ್ತಿ ನಮ್ಮ ಮನ್ಯಾಗ ನೀನ?
ಏ ಇಲ್ರಿ, ಅಂಥವು ಇಲ್ಲ, ಬರೇ ಪಾಲ್ತು ಅಡ್
ಬಾಂಡೆ ತಿಕ್ಕಿ ಅರ್ಬಿ ಹೋಗುದ್ ಬರುವಂಗ ಕಾಣ್ತತ್ ನೀನ.
ಅಲ್ಲ, ಅಡ್ಡಾಡೋದು ಕೆಲಸ ಇರ್ತಾವ್ರಿ ನಮ್ಮವು. ಅಲ್ಲೇ ಫ್ರೆಂಡ್ಸ್ಗಳದು ಇಲ್ಲೆಲ್ಲ ಹಚ್ಚೇನಿ ನೋಡ್ರಿ.
ಏನ್ ಹಚ್ಚಿ ಇಲ್ಲೆಲ್ಲ?
ಹಾಂ, ಲೆಕ್ಕ ನೋಡ್ರಿ ಅಟ್ ಇದನ್ನು.
ಏನೇನ್ ಹಚ್ಚಿ ತಿಳಿ ಹಂಗಾರ ಬರ್ತೈತಿ ಇಲ್ಲಿ ಇಂಗ್ಲೀಷ್ ಓದ್ತಾನಂತ ಹೇಳಿ ಇಟ್ಕೊಂಡ್ರ ನಿನ್ನ ಏನ್ ಗೀಸ್ತೀವೋ ಏನ್ ತಾನು ಅರ್ಧಂಬರ್ಧ ನೀನ ತಿಂದ್ ಬಿಡ್ತಿ ಇದ್ರ ರೊಕ್ಕನ.
ಇಂಗ್ಲೀಷಿಗೆ ನಮ್ಗೆ ಆಗಿ ಬರೋದಲ್ರಿ, ಕನ್ನಡನ ಒಂದೊಂದು ಅಕ್ಷರ ತಪ್ಪು ಹಾಕಿರ್ತಾವ್ರಿ ನನ್ನೂ.
ನೀವ್ ಏನ ಸೋಮಪ್ಪ ಕೊಟ್ಟಾನ ಇವ್ ರೊಕ್ಕನ?
ಇನ್ನೊಂದು ಅರ್ಧ ಕೊಡ್ಬೇಕ್ರಿ, ಅರ್ಧ ಕೊಟ್ಟಾನ.
ಅರ್ಧದ್ ಲೆಕ್ಕ ಎಲ್ಲ ಐತಿ ಇದ್ರಾಗ, ಲೆಕ್ಕ ಇಲ್ಲಲ್ ಮತ್ತ ಅರ್ಧದ.
ಅರ್ಧ ರೊಕ್ಕ ತೊಗೊಂಡ್ ಹೋಗಿ ನಿಮ್ಮ ಸೈಟಿಗೇನ ಹಾಕೇನ್ರಿ ಹೊಲಕ್ಕೆ.
ಹೊಲಕ್ಕೆ ಎಷ್ಟ್ ಹಾಕ್ತೀಯೋ ಏನ್ ತಾನು?
ಒಡ್ ಒಡ್ ಅಲ್ರಿ, ಒಡ್ಡ ಅದು
ಯಾರು ಕೊಟ್ಟೆ ಇಲ್ಲ ಇದ್ರಾಗ, ಎಲ್ಲಾರು ಹಂಗ ಅದಾವ. ಏನ್ ಮಾಡ್ತೀನಿ ದಿನಾ ಕೆಲ್ಸ?
ಅವ್ರಿಗೆ ಹೋಗಿ ದಿನ ಭೇಟಿ ಹಾಕೇನ್ರಿ. ಆದ್ರೂ ಕೊಡ್ತೇನೆ ಕೊಡ್ತೇನೆ ಅಂತಾರ. ಒಂದಷ್ಟು ಮಂದಿ ಹೋಗ್ಯಾರ್ರಿ, ಊರ್ ಬಿಟ್ಟು ಹೋಗ್ಯಾರ್ರಿ.
ಎಲ್ಲಿ ಹೋಗ್ಯಾರ?
ಮತ್ತೆ
ಊರ್ ಬಿಟ್ಟು ಹೋದ್ರ ಅವ್ರ ಮನಿಯರ ಅದಾವ ಇಲ್ಲ?
ಮನಿ ಅದಾವ್ರಿ,
ಬಡ ಬಡ ನನ್ ಹೆಸರಿಗೆ ಮಾಡವ್ನ ಮನಿ ಎಲ್ಲಾನು.
ಮನಿ ರೀ. ಇವತ್ತು ಅಷ್ಟ ಮಾಡೋಣ್ರಿ, ಇವತ್ತು ಒಂದು ರೌಂಡ್ ಹೋಗಿ ಬರುವಂತ ಬರ್ರಿ ಇವತ್ತು.
ಹೋಗ್ ಬರುನು.
ಹ್ಞೂ,
ಈ ಸಂಗಪ್ಪನ್ ಏನಾಗೈತಿ ಇದ್ರದ?
ಅವ ಸಂಗಪ್ಪ ಮನ್ಯಾಗದ ಇರ್ತಾನೆ ಬರ್ರಿ ಈಗ ಹೊತ್ನ್ಯಾಗ.
ಈಕೇನ ಈ ಕೊಡವಾಳ ನೀ ಹೆಣ್ಮಗಳದ್ ಎಲ್ಲಾ ಖಾಲಿ ಖಾಲಿನೇ ಐತಲ್ ಹಂಗ, ಏನು ಬ ಅಸಲು ಇಲ್ಲ ಬಡ್ಡಿನೂ ಇಲ್ಲ ಏನಿಲ್ಲ ಇಲ್ಲ, ಪೂರಾ ಖಾಲಿನೇ ಐತಿ.
ಹಾಂ ರೀ, ಈಗ ಅದಕ್ಕೆ ನೀವು ಬಂದಟ ನೀವಟ್ ಬಂದ್ರಿ ಅಂದ್ರೆ ರೀ ಕೇಳಾಕ ನನಗೂ ದಿನ ಹೋಗಿ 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 ಸಾಕಾಗಿ.
ರೊಕ್ಕ ಮಂದಿ ಕೊಟ್ಟ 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 ಮೂರ್ ಬುಕ್ ತುಂಬ್ಯಾವ್ ನಾನು, ಒಬ್ರ ಕಡೆ ಬಡ್ಡಿ ಇಲ್ಲ ಅಸಲಿಲ್ಲ, ನನ್ನ ಮಾರಾಕ ನಿಂತ ಬಿಟ್ಟಿ ನೀನ.
ಇಲ್ರಿ, ನಾನು ನನ್ನ ಕಡೆ ಬಂದಿದ್ದು ಎಲ್ಲ ಒಡ್ಡು ದುಡೇನ್ರಿ.
ಹಾ,
ವಡ್ಡಿಗೆ ಒಡ್ಡು ಅಂದ್ರೆ ಒಡ್ಡು ಒಡ್ಕೊಂಡು ಹೋಗಿತ್ರಿ ಅದ.
ಏನ್ ಮಾತಾಡ್ತೀಯೋ ಏನು ನಿನ್ ನಿನಗ ಇದೊಂದ್ ತಿಂಗ್ಳು ಮಾಡು, ಮುಂದಿನ ತಿಂಗಳದಿಂದ ಎಲ್ಲಾರ ನೋಡ್ಕೊಂಡ್ ಬಿಡ್ ನೀ ಕೆಲ್ಸಕ್ ನನ್ ಕಡೆ ಇಟ್ಕೋದಿಲ್ಲ ನೀನ್, ಹೋಗ್ ಬಿಡ್ ನೀನ್, ಸಾಕಾತ್ ನನಗ ನಿನ್ ಸಂಬಂಧ.
ಹ್ಞೂ, ಬ್ಯಾಕ್ರಿ ಈಗ ಎಲ್ಲ ಇಷ್ಟು ದಿನ ಕೆಲಸ ಮಾಡಿದ್ದೀನಲ್ರಿ ಮತ್ತು ನಾನು
ಏನ್ ಕೆಲ್ಸ ಮಾಡ್ತೀಯೋ ಏನೋ, ಒಬ್ರು ಬಡ್ಡಿ ಕೊಟ್ಟಿದ್ ತಗೋ ಹಿಡ್ಕೋ. ಈಗ ಯಾರ್ ಕಡೆ ಈಗ ಹೋಗುದ್ ಈಗ ಫಸ್ಟ್ ನೋಡ್ಕೋ, ಬುಕ್ ನೋಡ್ಕೋ ಮೊದ್ಲ.
ಸಂಗಪ್ಪನ ಕಡೆ ಹೋಗಿ ಬರೋಣ ಬರ್ರಿ.
ಸಂಗಪ್ಪನ್ ಕಡೆ ಮತ್ ಊರ್ ಬಿಟ್ಟು ಹೋದ್ರೆ ಏನ್ ಊರ್ ಊರ್ ಹುಡ್ಕೊಂತ ಹೋಗೋದ್ ನಾವ್ನ?
ಹಾಂ, ಅವ್ರ ಮನ್ಯಾಗ ಇರ್ತಾರಲ್ರಿ ಅವ್ರನ್ನ ಕೇಳ.
ಆಕಿ ಯಾರ ಹೆಣ್ಮಕ್ಳು ಕೊಡ್ಬೇಕಲ್, ಪೂರಾ ಖಾಲಿ ಐತಿ, ಆಕಿ ಕಡೆ ಕರ್ಕೊಂಡ್ ನಡಿ ಮೊದ್ಲ.
ಹಾಂ, ಮಾದೇವಿನ ರೀ.
ಹಾ, ಮಾದೇವಿ ಕಡೆ ಕರ್ಕೊಂಡ್ ನಡಿ.
ಹಾಂ, ಬರ್ರಿ ನೋಡೋಣ ಬರ್ರಿ.
ತೋ ಹಿಡಿ ಪೆನ್, ಏನ್ ನಾನೇ ಹಿಡ್ಕೊಂಡ್ ಬರ್ಲೇನ್ ಇದನ್ನ?
ಹ್ಞೂ, ಅದ ವಜ್ಜಾಕತ್ ರೀ ಅದನ್ನ ಎಲ್ಲ ಏನು ಎಲ್ಲ ನಾವೇ ಹಿಡ್ಕೊಂಬಂದ್ರೆ ಮತ್ತು ನೀವೇನು ಹಿಡ್ಕೊಂಬರ್ತೀರಿ?
ಮಂದಿ ಕೊಟ್ಟ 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 ಇದ್ ಬಳ್ಳಾಗ ಐದ್ ಉಂಗ್ರಿದ್ದು ಎರಡ್ ಉಂಗ್ರಕ್ ತಂದ್ ಹಚ್ಚಿ ಈಗ
ಏನು ಒಟ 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 ಒದರಾಕತ್ತಾಳೆ, ಏನು ಚಾವಿ ಏನು ಕೊಡ್ತಾಳೆ, ಏನು ಇದು ಕಡ್ಡಿ ಗಿಡ್ಡಿ ಹಾಕೊಂಡು ಚಾಲೂ ಮಾಡ್ಕೊಂಡು ಹೋಗೋದು ಗಾಡಿನ, ನನಗೂ ಗೊತ್ತಾಗೋದಲ್ಲ. ಹೋಗ್ತೀವನಪ್ಪ ನಾವು. ಚಾವಿ ಕೊಡ್ರಿ ಮತ್ತು ಗಾಡಿ ಚಾವಿ ಏನು ಹಂಗೆ ನಡ್ಕೊಂಡು ಹೋಗೋಣ್ರಿ
ಗಾಡಿ ಚಾವಿ ಒಳಗ್ ತಗೊಂಡ್ ಬರಾಕು ಆಗೋದಿಲ್ಲ ನಿನಗ, ಬಂದ್ ಬಂಡಿನ್ಯಾಗ ನಿಂತ್ ಬಿಡೋದ.
ಒಳಗೆ ಮತ್ತೆ. ಹೌದು, ಮತ್ತು ನನ್ನ ಕೆಲಸ ಇಷ್ಟ ಐತಲ್ರಿ ಈಗ.
ತಗೋ ಚಾಲು ಮಾಡ್ ಗಾಡಿ. ಚಪ್ಪಲ್ ಎಲ್ಲದ ನೋಡ್ ನಾನು.
ಚಪ್ಪಲ್ ಬ್ಯಾಡ ಬರ್ರಿ, ನಡ್ಕೊಂಡು ಹೋಗೋಣ.
ಎಲ್ಲೈತ ಅವ್ರ ಮನಿ?
ಇಲ್ಲಿ ಮ್ಯಾಲ ಐತಿ ಬರ್ರಿ ಇಲ್ಲಿ.
ಹಾ ಹೇಳು. ಇಲ್ಲ, ಇಲ್ಲಿ ಬಡ್ಡಿ ವಸೂಲಿಗೆ ಬಂದೇನಿ. ನೀನ್ ಬಡ್ಡಿ ಇಸ್ಕೊಂಡಿದ್ದಕ್ ಕೊಡ ಮೊದ್ಲು, ಆಮೇಲೆ ಅಸಲು ಕೊಡಾಕ್ ಬರ್ತೈತ್ ನೀನ್. ನಮ್ಮ ಅಸಿಸ್ಟೆಂಟಿಗೆ ಹೇಳಿ ಎಲ್ಲ. ಮತ್ ಯಾರಿಗ್ ಹೇಳಿ, ಮತ್ ಯಾರ್ಯಾರಿಗೆ ಕೊಟ್ಟು ಬಂದಿ ನಂಬರ್? ಹಗಲ ಮಗ್ಲ ಹಚ್ಚ ಹಚ್ಚಾಕತ್ತಾರಲ್ಲ ಹಂಗ.
ನಿಮಗೆ ಬಡ್ಡಿ ಬಂದ್ರೆ ಸಾಕಲ್ರಿ, ರೊಕ್ಕ ದುಡ್ದು ಚಲೋ ಇಲ್ಲವ್ರಿ ನಿಮ್ಗೆ ಅದು.
ದುಡಿದ್ರ ಅಲ್ಲಿ ಎಲ್ಲಿ ಕೊಡ್ತಿ ಬಡ್ಡಿ ರೊಕ್ಕ? ಎಲ್ಲಿ ತಗೊಂಡ್ ಬಂದ್ ಕೊಟ್ಟಿ? ಹಗಲ ಮಗಲ ಬರೇ ಇದನ್ನ ಹೇಳ್ತೀಯಲ್ ನೀನ್. ಈ ನಮ್ನಿ ಕಾಲ್ ಸುಡಾಕತ್ತಾವ, ತೊಳಗ ಚಪ್ಪಲ್ ಬಿಟ್ಟು ಬಾ ಅಂತ ಹೇಳಿದಿ.
ಬಡ್ಡಿ
ಎಲ್ಲದಾಳ ನೋಡಕ್ ಚಸ್ಮಾದಾಗ ಕಾಣವಾಳಲ್ ನನಗ.
ಚಸ್ಮಾ ತೆಗೀರಿ ಅದನ. ಎಲ್ಲಿ ಎಲ್ಲಿ ಹಾಂ, ಇವ್ರು ನಲ್ವತ್ತು ಸಾವಿರ ರೂಪಾಯಿ ತೊಗೊಂಡಾರ್ರಿ, ಬಡ್ಡಿ ಗಿಡ್ಡಿ ಏನು ಕೊಟ್ಟಿಲ್ಲ ರೀ ಇವ್ರು ಇನ್ನ.
ಎಲ್ಲದಾರ ಅವ್ರ?
ಅಕ್ಕಾರ ಇಲ್ಲೇ ನಿಂದ್ರಿ ನೀವು, ಕರ್ಕೊಂಬರ್ತೇನೆ ನಾನು.
ಹ್ಮ್ ನಡಿ, ನಾನ್ ನಳಿಗ್ ನಿಂದಿರ್ತೇನ ಒಂದ್ ಸ್ವಲ್ಪ.
ಇಲ್ಲೇ ನಿಂದ್ರಿ, ನಾ ಕರ್ಕೊಂಬರ್ತೇನೆ ಹೋಗಿ.
ಹ್ಮ್
ಮತ್ತು ನಿಮ್ದು ಬಡ್ಡಿದ ರೀ, ಆಕಿ ಮೇಡಮ್ ಬಂದಾಳ, ಮತ್ತು ನಲ್ವತ್ತು ಸಾವಿರ ರೂಪಾಯಿ ತೊಗೊಂದಿರಿ, ಬಡ್ಡಿ ಇಲ್ಲ ಅಸಲು ಇಲ್ಲ.
ಅಲ್ಲೇಪ್ಪ ತಗೊಂದೇವ್ ಕರೆ, ಹುಡುಗಿ ಕಾಲೇಜ್ ಹಚ್ಚೇವಿ ಈಗ.
ಹಾಂ ರೀ.
ಮತ್ ಈಗ ನಮಗ್ ಕೊಡಾಕ ಆಗುಲ್, ಬಡ್ಡಿನೂ ಇಲ್ಲ ಹಸ್ರುನು ಇಲ್ಲ, ಕರ್ಕೊಂಡ ಬಂದ್ಬಿಟ್ರಿ ನಕಿನ.
ಏನು ನನಗೆ ದಿನ ಮನ್ಯಾಗ ವಟ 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 ಹಚ್ತಾಳ್ರಿ, ಏನು ಇಟ್ಟು ರೊಕ್ಕ ಹೋದು ಬಂದು ಇಟ್ಟು ಬಡ್ಡಿ ತೊಗೊಂಡು.
ಕೊಡ್ತೇವೇನ್ ವಸೂಲು ಕೊಡ್ತೇವಿ, ಬಡ್ಡಿ ಕೊಡ್ತೇವಿ, ಯಾಕ ಹಂಗ್ ಮಾಡ್ತಾರಪ್ಪ ನಮಗ ಅವ್ರು?
ಆಕಿ ಮನ್ಸಾಳಟ ಬರೋಬ್ಬರಿ ಇಲ್ರಿ.
ಮತ್ತ ಕಾಲೇಜ್ ಹಚ್ಚೇವ್ ಹುಡುಗಿಗೆ, ರೊಕ್ಕ ಇಲ್ಲ ಸಂಬಂಧ ನಾವ ಕೊಟ್ಟಿಲ್ಲಪ್ಪ, ಕೊಡ್ತೇವಿ.
ಹಾಂ ರೀ, ಈಗ ನನ್ನ ಮುಂದೆ ಹಿಂಗೆ ಹೆಂಗೆ ಅಂದಿರಲ್ರಿ, ಆಕಿ ಮುಂದೆ ಒಟ್ಟು ಹೇಳುವಂತ್ರಿ ರೀ, ಮೊದ್ಲ ವಟ ವಟ ಹಚ್ತಾಳ ಆಕಿ. ಅಲ್ಲೇ ಬಂದು ಬಿಡ್ರಿ.
ಅಯ್ಯೋ, ಏನ್ ಅನ್ಬೇಕಪ್ಪ, ಬೇದ್ಗಿದಾರ ಮತ್ ಬಡ್ಡಿನೂ ಇಲ್ಲ ಹಸ್ರುನು ಇಲ್ಲ ಅಂತ ಹೇಳಿ.
ಇಲ್ಲ ಬರ್ರಿ ನೀವು, ಆಕೆ ಒಂದು ಸ್ವಲ್ಪ ಮನ್ಸಾಳಟ ಹಂಗೆ ರಮೇಶ್ ಹೇಳ್ರಿ ಆಕಿ. ಮೇಡಮರ
ಹ್ಮ್
ಮೇಡಮರ ಕರ್ಕೊಂಬಂದೆ ನೋಡ್ರಿ.
ಹಾ ಕರ್ಕೊಂಡ್ ಬಂದಿಯಾ?
ಹ್ಞೂ, ಇವರು ನಲ್ವತ್ತು ಸಾವಿರ ರೂಪಾಯಿ ತೊಗೊಂಡಾರ್ರಿ.
ಹಾ
ತೊಗೊಂಡು
ಕೊಡ್ತೇವ್ರಿ, ಒಂದಿಟ್ ಕಾಲೇಜ್ ಹಚ್ಚೇವ್ ಮಗಳನ್ನ, ರೊಕ್ಕ ಇಲ್ರಿ, ಬಡ್ಡಿನೂ ಇಲ್ಲ ಹಸ್ರುನು ಕೊಟ್ಟಿಲ್ಲ.
ಅಲ್ಲಮ್ಮ, ನೀವು ಪ ಬಡ್ಡಿ ಹೆಂಗ ಅದನ್ನ ಇದನ್ನ ಇದನ್ನ ಕಷ್ಟ ಹೇಳಿ ತಗೋತೀರಿ, ಹೊಳ್ಳಿ ಕೊಡ್ಬೇಕಿಲ್ ನೀವು. ಬಡ್ಡಿನೂ ಇಲ್ಲ ಸುರುನು ಇಲ್ಲ ಅಂದ್ರ ಹೆಂಗ ನಿಮಗ ಅಂತ.
ಕೊಡ್ತೇವ್ರಿ, ಮಗಳ್ ಬ ಸಾಲಿಗ್ ಹಚ್ಚೇವ್ ಕಾಲೇಜಕ್ಕ, ಅದಟ ಕೊಡ್ತೇವಿ.
ಏ ನೀ ಏನ್ ಹೇಳ್ಕೊಟ್ಟಿರ್ತಿ? ನಾನ್ ಇದಕ್ಕ ಕರ್ಕೊಂಡ್ ಬರ್ತೀನಿ, ಹೇಳ ಸ್ವಲ್ಪ ಅವ್ರಿಗೆ.
ಅಟ್ ಅರ್ಥ ಮಾಡ್ಕೋರಿ, ಹಂಗ್ಯಾಕೆ ಒಟ ಒಟ ಬಡ್ರು ಅದಾರ ಪಾಪ, ಅವ್ರದ್ದೆಲ್ಲ ಕಷ್ಟ ನನಗೆ ಗೊತ್ತೈತಿ.
ಬಡವ್ರ ಇರ್ಲಿ ಏನಾರ ಇರ್ಲಿ, ನಮಗೇನು ಬಡ್ಡಿ ಬಂದ್ರ ಸಾಕ.
ಅಲ್ಲ ಬಡ್ಡಿ ಕೊಡ್ತಾನಂತ ಅನ್ನಾರ ಪಾವಕ.
ಹ್ಮ್ ನೋಡಕ ಇಸ್ಕೋ ಪಟ್ ಪಟ್ ಇಸ್ಕೋ.
ಕೊಡ್ತೇವ್, ಬಡ್ಡಿ ಕೊಡ್ತೇವ್ ತಗೋರಿ, ಬಡ್ಡಿ ಕೊಡ್ತೇವಿ, ಹಸ್ರುನು ಕೊಡ್ತೇವಿ.
ಅವರು ನೋಡ್ರಿ ಹುಡುಗರಿಗೆ ಹಚ್ಚಾರಿ
ಬಡ್ಡಿ ಕೊಡ್ತಾರ ಮನಿ ಬಿಡ್ತಾರ ಇಷ್ಟ ಕೇಳ, ನಂಗೇನ್ ಇನ್ನೊಂದೇನ್ ಹೇಳಾಕ್ ಹೋಗ್ಬೇಡ.
ಮನಿ ಐತಿ ಬಿಡುದಿಲ್ರಿ ನಾವ್, ಬಡ್ಡಿ ಕೊಡ್ತೇವಿ ಮತ್ತ್ ರೊಕ್ಕಾನು ಕೊಡ್ತೇವಿ, ಕಾಲೇಜ್ ಹಚ್ಚೇವಿ, ನಿಮ್ ಕಡೆನ ದುಡಿತೇವಿ, ಕೊಡ್ತೇವ, ನಾವೇನ್ ಹಂಗೇನ್ ಇದು ಮಾಡುದಿಲ್ಲ.
ಹಂಗಲ್ರಿ, ನೀವ್ ಇಸ್ಕೊಂಡ್ ಎಷ್ಟ್ ದಿನ ಆತ್ರಿ ಅಮ್ಮ ಹೇಳ್ರಿ ನೀವ? ಎಷ್ಟ್ ದಿನ ಆತ್ ರೊಕ್ಕ ಇಸ್ಕೊಂಡ್?
ಕೊಡ್ ಕೊಡ್ತೇವಿ ಮತ್ತ್ ಕಾಲೇಜ್ ದೊಡ್ಡ ಸಾಲ್ರಿ ಈಗ.
ಏ ಎಷ್ಟ್ ದಿನ ಆತ್ ರೊಕ್ಕ ಇಸ್ಕೊಂಡ್ ಲೆಕ್ಕ ಮಾಡ್ ಪಟ್ನ.
ಸಣ್ಣ ಹುಡುಗ ಐತ್ರಿ ಅದ, ಕಾಲೇಜ್ ಹಚ್ಬೇಕ, ಅದಕ್ಕೂ ಹಚ್ಬೇಕ್ರಿ ಕಾಲೇಜ್, ಈ ಹುಡುಗಿಗ್ ಹಚ್ಬೇಕ, ಎಲ್ಲಿ ಅಂತ ಕೊಡೋದ್ ಹೇಳ್ರಿ.
ಬರಬ್ಬರಿ. ಹಾಂ
ಗೌರ್ಮೆಂಟ್ ಸಾಲ ಅದಾವ ನಿಮಗಾಗಿ ಗೌರ್ಮೆಂಟ್ ಸಾಲಿಗೆ ಹಚ್ಬೇಕು ನೀವ.
ಗೌರ್ಮೆಂಟ್ ಸಾಲ ಇದ್ರುನು ಮೂರ್ ನಾಲ್ಕ್ ಸಾವಿರದಿಂದ ಕೈ ಹಚ್ಕೋರಿ ಕೊಡಬೇಕ.
ಅವ್ರದ್ದು ಒಂದು ವರ್ಷ ಆತ್ರಿ ತೊಗೊಂಡ.
ಹಾ
ಬಡ್ಡಿ ಅಂತ ಕೊಟ್ಟಿಲ್ಲ ರೀ, ಅಸಲೂ ಇಲ್ಲ. ಅದ ನಾನು ಬಂದಾಗ ಒಮ್ಮೆ ಹಿಂಗೆ ಹೇಳ್ತಾರೆ ಅವರು. ಅದಕ್ಕೆ ನಿಮ್ಮ ನಿಮ್ಮ ಮುಂದೆ ಮತ್ತು ನೀವು.
ನೋಡಮ್ಮ, ನಾ ಹೇಳಾಕತ್ತೇನಿ ಈಗ ಕೇಳ. ಇನ್ ಬಾಳ ಅಂದ್ರ ನಾ ಇನ್ ಎಂಟ್ ದಿನದಾಗ ನನಗ ಬಡ್ಡಿಯರ ಕೊಡು, ಅಸಲರ ಕೊಡು, ನನ್ನ ಅಸಲ್ ಕ್ಲಿಯರ್ ಆಗ್ಬೇಕ್. ಎಷ್ಟ್ ಇಸ್ಕೊಂಡಾರ ಅವ್ರು?
ಅವರು ನಲ್ವತ್ತು ಸಾವಿರ ರೂಪಾಯಿ ತೊಗೊಂಡಾರ.
ಹಾ, ನಲ್ವತ್ ಸಾವಿರ ರೂಪಾಯಿ ಬಡ್ಡಿ ಎಷ್ಟ್ ಆಕತ್ ನೋಡ್, ಲೆಕ್ಕ ಮಾಡ್ಪಟ್ನ.
ಬಡ್ಡಿ ಇದು
ಎಷ್ಟ್ ಆಕತಿ? ನಿನ್ನಂತಾದ್ ಇಟ್ಕೊಂಡ್ ಲೆಕ್ಕ ಮಾಡಾಕು ಬರುದಿಲ್ಲ ನಿನಗ.
ಎಟ್ಟರ ಬಡ್ಡಿ ಹಾಕಾಕತ್ತೀರಿ?
ಎಂಟ್ ರೂಪಾಯಿ.
ಹಾಂ,
ನೂರಕ್ಕೆ ಎಂಟು ರೂಪಾಯಿ ಅದ್ ನಮ್ಮನ್ ದಬ್ಬ ಹಾಕ್ಯಾರ ಅಲ್ರಿ ಅವ್ರು. ಚಲೋ ಆತ.
ಪಾಪ ಅವರು ಬಡ್ರು ಅದಾರ, ಕಡಿಮೆ ಹಾಕಿ.
ಬಡ್ರ
ಎಲ್ಲಾರಿಗೂ ಬಡ್ರ ಬಡ್ರ ಅಂದ್ರ ನಮ್ ಜೀವನ ಹೆಂಗ?
ಯಾರು ಇದ್ದವ್ರ ಕಡೆ ತಗೋರಿ, ಇದ್ದವ್ರ ಏನ್ ಮಾಡದ್ರಿ ಎಲ್ಲಾರ್ಗಿ ಅಷ್ಟ ಮಾಡದನ್ರಿ.
ಇದ್ ಐದ್ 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 ಏನ್ ಐದ್ ರೂಪಾಯಿ ಹಾಕಿಯಲ್ಲ ಯಾರಿಗೋ?
ಅವ್ರದ ಪಾಪ ಕಡಿಮೆ ಹಾಕಿ ಮಾಡಿದ್ದೀನಿ ರೀ ನಾನು.
ಐದ್ ಯಾಕೆ, ಒಂದ್ ರೂಪಾಯಿ ಹಾಕ್ಬಿಡ. ನಾವ್ ಇಲ್ಲಿ ಎಣ್ಣೆ ಹಚ್ಕೊಂಡ್ ಹೋಗೋತೇವ್ ನಿಂತ.
ಅಲ್ರಿ, ಅಷ್ಟೆಲ್ಲ ಗಳಿಸಿರಿ, ಆ ಬಡ್ರದ್ದು ಶಾಪ್ ಚಲೋ ಅಲ್ರಿ ಇದು.
ಚಲೋ ಅಲ್ಲ ಏನಲ್ಲ ನೋಡಮ್ಮ, ಐದ್ ರೂಪಾಯಿ ಹಚ್ಚಾನ ಇಲ್ಲಿ, ಐದ್ ರೂಪಾಯ್ದಂಗ್ ಕೊಡು.
ಹೌದು ಅನ್ನಿಸ್ಕೋರಿ ಮೊದಲು.
ಎಲ್ಲಾ ಎಷ್ಟ್ ಆಕತ್ ನೋಡ, ಐದ್ ರೂಪಾಯ್ದಂಗ್ ಎಷ್ಟ್ ಆಕತ್ ನಲ್ವತ್ ಸಾವಿರಕ್ಕ?
ನಲ್ವತ್ತು ಸಾವಿರಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆಕತ್ರಿ ಇದು.
ಕೊಡ್ತೇವ್ ತಗೋರಿ, ಕೊಡ್ತೇವ್ರಿ
ಹಾ, ಇಪ್ಪತ್ ಸಾವಿರ ರೂಪಾಯಿ ಎಲ್ಲಾ ಕೂಡಿಸಿ ಒಂದ್ ಅರವತ್ ಸಾವಿರ ರೂಪಾಯಿ ಆಕತಿ.
ಹ್ಞೂ
ಯಾವಾಗ ಎಷ್ಟ್ ಲವ್ ಕೊಡ್ತೀನಿ ನೋಡಮ್ಮ, ಇನ್ ಎಂಟ್ ದಿನ ನಾ ಬರ್ತೇನೆ ನೋಡಿ ಇಲ್ಲಿ. ನೀನು ಕೊಡ್ಬೇಕ, ಅವ್ರು ಕೊಡ್ಲಿಲ್ಲ ಅಂದ್ರ ಕೈಲಿಂದ ನಿನಗ ಹೇಳಾಕತ್ತೇನ್ ನಾನ್.
ಹಾಂ, ನಾನು ಬಂದು ವಸೂಲು ಮಾಡ್ತೇನೆ.
ಹಾ, ಸೋಮವಾರ ಕೊಡ್ಬೇಕ್ ನೋಡು.
ಕೊಡ್ತೇವ್ ತಗೋರಿ, ಕೊಡ್ತೇವ್ರಿ.
ಸೋಮವಾರ ಎಷ್ಟೊತ್ತಿದ್ರು ಕೊಡ್ಬೇಕ್ ನೋಡಮ್ಮ. ಈಗ ಸುಮ್ನ ಹೊಂಟೇನಿ, ಸೋಮವಾರ ಕೊಡ್ಲಿಲ್ಲ ಅಂದ್ರೆ ನಾ ಮನಿನ ಬಿಡಿಸ್ಬಿಡಕ್ಕಿ.
ಹ್ಮ್.
ನೀ ಕಾಲೇಜಿಗಾರ ಹಚ್ಚು, ಎದಕ್ಕಾರ ಹಚ್ಚು, ನಮಗದ್ ಬೇಡ.
ಏ ಮನಿ ಅಂತಿ ಮ- ಮೊಮ್ಮಗ ಐತ್ರಿ, ಮೊಮ್ಮಗ ಮಗಳ ಮಾಡ್ತೀರಿ.
ಏ ಹೇಳಿ ಬಾ ಅವ್ರಿಗೆಲ್ಲ ಡಿಕ್ಲೇರ್ ಆಗಿ, ನಾ ಹೋಗಿರ್ತೇನೆ ಮುಂದ.
ಹಾಂ, ಏ ನೋಡ್ರಿ ಲೆಕ್ಕಾರ ನಿಮ್ಮ ಮುಂದೆ ಯಾ ನಮೂನಿ ಮಾತಾಡ್ರಿ.
ನಾವು ಬೇಯ್ತಾರ ಬಿಡ್ರಿ, ಸಿಟ್ಟಕ್ ಬಾಳದ.
ಹಾಂ, ಅದಕ್ಕೆ ಈಗ ಎಂಟು ರೂಪಾಯ್ದಂಗೆ ಅವ್ರು ಅನ್ನತ್ತಿದ್ರು ರೀ, ನಾ ಐದು ರೂಪಾಯ್ದಂಗೆ ಬಡ್ಡಿ ಹಾಕೇನಿ ರೀ.
ಹ್ಮ್
ಈಗ ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಕೊಡಿರಿ. ಕೊಟ್ಟು ಕಾಸ ಮತ್ತೆ ಒಂದಷ್ಟು ದಿನ ಬಿಟ್ಟು ಮತ್ತೆ ಅಟ್ ಕೊಡೋಂತ್ರಿ ರೀ.
ಅಷ್ಟ ಮಾಡ್ದೆ ಒಮ್ಮೆ ಎಲ್ಲಿ ಕೊಡೋದಾಕತ್ರಿ? ಆಕಿದೇನ್ ಹೆಚ್ಚಿರ್ ತಿನ್ನ ಬಡ್ಡಿ ರೊಕ್ಕ ಮತ್ತ ಬಡ್ಡಿ ತಿನ್ಕೊಂತ ಹೋಗಿರಿ ಆಕಿ.
ಆಕೆ ಬಡ್ಡಿ ತಿಂದು ತಿಂದ ಹಂಗೆ.
ಮತ್ತ ನಾವೆಲ್ಲಿಂದ ಕೊಡಪ್ಪ ಅಷ್ಟು ಕೊಡಂದ್ರ ಏಟ್ ಆಕತ್ ಅಟಟ ಕೊಟ್ಕೊಂತ ಹೊಕ್ಕೇವಿ, ಮತ್ತ ಏನ್ ಮಾಡೋದಿನ್.
ಹ್ಞೂ ನೋಡಿರಿ, ಇನ್ನೊಮ್ಮೆ ಅಟ ಹಾಂ ಅಟ ಅಟ ಕೊಡಿರಿ. ಒಳ್ಳೆ ಮತ್ತೆ ಇನ್ನೊಮ್ಮೆ ಬಂದಳಂದ್ರೆ ಆಕೆ ಚಲೋ ಇಲ್ರಿ, ಮತ್ತೆ ಮನೆ ಗಿನಿ ಬಿಡಿಸಿರ್ತಾಳೆ.
ಆ ಹುಡುಗನ ಎದಕ್ ಕರ್ಕೊಂಡ್ ಬಂದಿ ಅದನ್ನ?
ನಾವು ನನ್ನ ಅಸಿಸ್ಟೆಂಟ್ ರೀ ಅವ.
ನಿನ್ನ ಅಸಿಸ್ಟೆಂಟ್ ಆದ್ರ ನೀ ಕಲಿಬೇಕನ್ನ ಅದು ಈಗಿರ್ತ ಎಲ್ಲಾನು.
ಹಾಂ, ಈಗಿರ್ತ ಮತ್ತು ಮುಂದೆ
ಮನ್ಯಾಗ ಯಾರು ಇಲ್ಲ ಬಿಟ್ಟು ಬರಾಕ?
ಇಲ್ಲ ಅವ, ಯಾಕಂದ್ರೆ ಅವಂಗೂ ಒಟ್ಟು ಈಗಿರ್ತ ಸಣ್ಣೊಂದಿರ್ತ ಕಲಿಸ್ಬೇಕಲ್ರಿ, ಅದಕ್ಕೆ ಕಲ್ಸಾತನ ಅವ.
ಆತ್ ನಡಿ ನಡಿ, ಇಡೀ ಫ್ಯಾಮ್ಲಿನ ಬಂದ ನಮ್ಮ ಮನ್ಯಾಗ ಉಳಿಯಂಗ ಆತ್ ನಿಮ್ದ. ಅದಕ್ಕ ನಡಿ.
ಹಾಂ, ಇಲ್ಲೇ ಇಳೀರಿ ಇದ ನಿಮ್ದು ಇದ್ರಿ.
ಇದ ಏನ್ ಬಿಸ್ಲಿಗೆ ತರ್ಬಿ ಅಲ್ಲಿ ಗಿಡಕ್ ತರ್ಬಿ ಏನ?
ಹ್ಞೂ
ಕಣ್ಣ ಕಾಣವಲ್ತ್ ನೋಡ್ ನಂದು.
ಚಸ್ಮಾ ತೆಗೀರಿ, ಅವ್ನು ಕಣ್ಣು ಕಾಣ್ತಾವಲ್ಲ
ಚಸ್ಮಾ ತೆಗದ್ರ ಪ್ರೆಸ್ಟೀಜ್ ಆಕ್ಕತ್ ನಂದ್.
ಸರ್. ಏನು ಚಲೋ ಪ್ರೆಸ್ಟೀಜ್ ತಗೋರಿ.
ಯಾವ್ದ್ಯಾವ್ದು ಯಾವ್ದ್ಯಾವ್ದ್ ಇದ್ರಾಗ?
ಇದೊಂದು ಸೈಟ್ ಐತ್ರಿ.
ಹಾ
ಹೊಳ್ಳಿ ನಿಮಗೆ ಬಡ್ಡಿ ರೊಕ್ಕ ಕೊಟ್ಟಿದ್ರಲ್ರಿ ಅವ್ರ, ಆ ಗಟ್ರ ಗಿಟ್ರ ಅದು ಮಾಡ್ಸೇನ್ರಿ ಹಿಂಗೆ ಇದನ್ನ.
ಇದನ್ ಮಾಡಿಸಿ ಎಲ್ಲಾ ಡೊಂಕ ಟಿಸ್ಕ ಹಂಗ ಹೋಗೇತಲ್ಲ, ಎಲ್ಲಿ ಮಾಡಿಸಿ ಅದನ್ನ?
ಮತ್ತು ಅದು ಹೆಂಗೆ ಹೆಂಗೆ ಬಂದತ್ತಲ್ರಿ ಹಂಗನ ಹೋಗೈತೆ ಅದು ಡೊಂಕಡಿಸ್ಕ.
ಹೆಂಗ್ ಹೋಗೈತ್ ನೋಡ್.
ಇಲ್ಲೆಲ್ಲ
ಎಲ್ಲೈತಿ ಬುಕ್? ಲೆಕ್ಕ ತಗೊಂಬರೋ, ಲೆಕ್ಕದ ಬುಕ್ಕ ಎಲ್ಲಿಟ್ ಬಂದಿ?
ತೊಗೊಂಬಂದೇನ್ರಿ ಇಲ್ಲಿ ಹೋಗಿ.
ಹ್ಮ್ ಎಲ್ಲೆಲ್ಲಿನ ಎಲ್ಲೆಲ್ಲಿ? ಏನ್ ಬಿಸಿಲ್ ಇದ, ಸ್ವಲ್ಪ ಲೇಟ್ ಆಗ್ಯಾರ ಬರ್ಲಿಲ್ಲ ನೋಡ್.
ಅದು ಆ ಗಟ್ರ ಗಟ್ರ ಇದನ್ನ ಚಿಗರೆ ಮಾಡಿ ಇಲ್ಲಟ್ ದನಗಳು ಅಟ್ ಅಟ್ ಹುಲ್ಲಾಗಿಲ್ಲ ಅದು ಹಾಕ್ಯನ್ರಿ ಇಲ್ಲಟ.
ಹಾ
ಹಾಂ, ಅದು ವಾಸನಿ ಹೊಡ್ದನ್ರಿ ಅದಕ್ಕೆ. ಒಂದು ಬ್ಯಾರಲ್ ನೀರು ತಂದು ಸೇಂಟ್ ಹೊಡ್ಸ್ಯಾನ ಅದಕ್ಕೆ.
ಕರಿ ಕಲರ್ ಐತಿ ಇದ್ ನೀರ್.
ಅದು ಕಣ್ಣು ತೆಗೆದು ನೋಡ್ರ ಬಿಳಿವು ಕಾಣ್ತತ್ರಿ ನೀರು.
ಹ್ಮ್
ಚಸ್ಮಾ ಹಾಕೊಂಡ್ ನೋಡ್ರ ಕರ್ರಗ ಕಾಣ್ತಾವ.
ಇದೆಲ್ಲಾ ಹಿಂಗ್ ಮಾಡ್ಸಿನ ಸೀದಾ ಮಾಡ್ಸ್ಬೇಕಿಲ್, ಮಾಡ್ಸಕ ಇಲ್ಲ ಎಷ್ಟ್ ರೊಕ್ಕ ಎಲ್ಲ ಅಂತದಿ. ಹಿಂಗೋ ಹಿಂಗೋ ಹಿಂಗ್ ಹೋಗೇತಿ, ಸ್ಟೇಟ್ ಮಾಡಿಸ್ಬೇಕ ಅದನ್ನ.
ಇಷ್ಟ್ ಇಷ್ಟಕ್ಕ ಮೂರ್ ಲಕ್ಷ ಆಗೇತ್ರಿ. ಇನ್ ಹಾ, ಮೂರ್ ಲಕ್ಷ ಬಂದತ್ ಅದಕ್ಕ.
ಮೂರ್ ಲಕ್ಷ ಕೊಟ್ಟಿಯ? ಹೆಂಗ ಐತದ ಮೂರ್ ಲಕ್ಷ ಕೊಟ್ಟೇನಿ ಅಂತ ಹೇಳ್ತಿ?
ಇಲ್ಲೆಲ್ಲ ಹಾ ಎಲ್ಲ ಇಲ್ಲೆಲ್ಲ ಹಚ್ಚೇನ್ ನೋಡ್ರಿ. ಜೆ ಸಿ ಬಿ ಒಂದ್ ಒಂದ್ ತಾಸಿಗೆ ಎಷ್ಟ್ ಅಂತಿದ್ದೀರಿ ನೀವು?
ತಾಸಿಗೆ ಎರಡ್ ಸಾವಿರ ಎಂತ
ಹಾ, ತಾಸಿಗೆ ಎರಡ್ ಸಾವಿರ ರೂಪಾಯಿ ಅಂತದ ಎಷ್ಟ್ ಒಂದ್ ತಿಂಗಳ ತೊಗೊಂಡೇನ ಅವ್ನು.
ಸಾವಿರ ಎರಡೂವರೆ ಸಾವಿರ ಬರೇ ಹೆಂಗಿದು? ಯಾರ್ಯಾರಿಗೆ ಕೊಟ್ಟೇನಂತ ಅವ್ರ ಹೆಸರಿಲ್ಲ ಏನಿಲ್ಲ.
ಅವ್ನ್ ಜೆ ಸಿ ಬಿ ಅವಂದು ಕುಡ್ ಮಲ್ಯ ಅಂತ ಹೇಳಿ ಅವನ ಹೆಸರ.
ಹಾ
ನಾನು ಜೆ ಸಿ ಬಿ ಅಂತ ಹೇಳಿ ಇಷ್ಟ ಹಾಕೊಂಡೇನ್ರಿ.
ಕುಡ್ಡು ಮಲ್ಯ ಅಂತೂ ಹಾಕ್ಬೇಕಿಲ್ಲ, ಇಬ್ಬಿಬ್ಬರ ಹೆಸರು ಹಾಕೈತಿ ಒಬ್ಬರ ಹೆಸರ್ನ್ಯಾಗ.
ಹ್ಮ್ ಏ ಅಂದ್ರ ಕಾಂಟ್ಯಾಕ್ಟ್ ಬೇಸಿ ಮಂದಿ ಹಂಗ ಅದ ಜೆ ಸಿ ಬಿ ಇರುದು ಕುಡ್ ಮಲ್ಯನು.
ಹಾ
ದುಡಿಯಾಕ ಬಂದವ್ರುನು ಎಲ್ಲಿಯ ಕಲ್ಲಿಯ ಇವ್ರು.
ಹೌದಾ?
ಹಾ, ಅವ್ರ ಹೆಸರು ಹಾಕ್ಯಾನ.
ಎಲ್ಲಿಂದ ಇಲ್ಲಿ ಮಟ ಇದನ್ ಕಲ್ ಉಗ್ದಿಯಲ್ಲ, ಅದ್ ನಮ್ದನ ಅದ?
ಹಾ, ಕಲ್ಲಿನಿಂದ ಆ ಕಂಟಿಗಳು ಕಾಣ್ತಾವಲ್ರಿ ಇವೆಲ್ಲ.
ಇವನ್ ಕಂಟಿ ಎಲ್ಲಾ ಸ್ವಚ್ಛ ಮಾಡ್ತೀಯ ಅವಾಗ. ಈ ನಮನಿ ಬಡ್ಡಿ ಯಾರು ಕೊಡ್ಲಿಲ್ಲ ಅಂದ್ರ ಸ್ವಚ್ಛರ ಮಾಡವನ್ ಬಂದ.
ಏನ್ ಈ ಬಡ್ಡಿ ನನ್ನ ನನಗೂ ಬರವಲ್ವಲ್ರಿ.
ತಿಂದ್ ತಿಂದ್ ತಿಂದ ಮೂರ್ ಹೊತ್ತು ಊಟ ಕೊಡ್ತಾನಿ, ಹೊಟ್ಟೆ ರೊಕ್ಕ ಅಂತ ಕೊಡ್ತಾನಿ, ತಿನ್ ಕೈ ತುಂಬ ರೊಕ್ಕ, ಹೊಟ್ಟೆ ತುಂಬ ಊಟ.
ಹ್ಮ್
ಆದ್ರ ನಿನಗೂ ಕೆಲ್ಸಾನೇ ನೀವಲ್ತಿ ಈಗ ಬರ್ಬರ್ತ.
ಅಲ್ಲ, ಈ ನೀವು ನೋಡ್ರಿ ತಿಂದ ತಿಂದ ಅಣಿ ಮರಿ ಇದ್ದಂಗ ಅದೀರಿ. ಮತ್ತ ನಾ ಎಷ್ಟ್ ತಿಂತೇನ್ರಿ ನಿಮ್ಗದ್ರ? ಒಂದ್ ನಾಲ್ಕನೇ ಅಷ್ಟೇ ತಿಂತೇನ್ರಿ.
ಆ ಏನ ಅಂದಿಲ್ಲ?
ಅದು ಈ ಕಡೆ ಅಂದ್ರ ಇದನ್ನು ಒಟ್ಟು ಮಾಡಿಸ್ತೇನ್ ತೋರಿ, ಆಳುಗಳು ಸಿಕ್ಕಿಲ್ಲ.
ಅದ ನನ್ನ ಗಂಡಗ್ ಒಂದ್ ಬುದ್ಧಿಲ್ಲ, ಬಂದ ಹೊರಗ್ ಬಂದ ನೋಡಿ ಅದನ್ನ ಕುಡಿಸಿ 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 ಬಾದ ಮಾಡಿ ಇಟ್ಬಿಟ್ಟಿ ಅದನ್ನ.
ಅವಂಗ ಯಾರು ಕುಡಿ ಅಂತಾರ್ರಿ ಹಂಗ? ನಾನು ಒಂದ್ ನೈಂಟಿ ಪೆಕ್ಸ್ ಅಷ್ಟೇ ಹೊಡಿ ಅಂತೇನೆ ನಾವು.
ಆತಾತ, ಎಲ್ಲಾ ಕರೆಕ್ಟ್ ಐತಿ. ಅವ್ರ ಯಾರ್ ಬಡ್ಡಿ ಕೊಡ್ಲೋರ್ ಅದಾರ ಇಲ್ಲಿ? ಯಾರ ಬಡ್ಡಿ ಕೊಟ್ ಕೊಟ್ ನೋಡ್ ನನ್ ಕಡೆ ಇಸ್ಕೊಂಡ್ ಇಸ್ಕೊಂಡ್ ಹಿಂತಿಂತ ಮನಿ ಹಾಕ್ಯಾರ.
ಚಲೋ ತಗೋರಿ, ಪುಣ್ಯ ಕೆಲಸ ಮಾಡ್ರಿ ಅಟ ನೆನ್ಕೊಳ್ಳಂಗ.
ಇನ್ನ ಕೊಡ್ಬೇಕನ್ನೋರ್ ಕದಾರ ಬಡಿಯೋಗ, ಆ ಮನಿಗಳು ಕದಾ ಬಡಿಯೋರು ಹೋಗಿ ಬಾಗ ಅದಾರ ಬಡಿ ಇಸ್ಕೊಂಡವ್ರ ಕೊಟ್ಟಾರ.
ಇನ್ನು
ಎಲ್ಲಾ ಕ್ಲಿಯರ್ ಆಗೈತನ ಅವ್ರದ್ದು?
ಅವ್ರು ಎಲ್ಲ ಕೊಟ್ಟಾರ.
ಈ ಮೂರು ಮನಿ ಕೊಟ್ಟಾರ.
ಅವ್ರು ಕೊಟ್ಟಾರ, ಮೂರು ಮಂದಿ ಕೊಟ್ಟಾರ.
ಹ್ಮ್ ಆತ್ ತಗೋ. ಮತ್ತ್ ಇನ್ ಯಾವಾಗ ನಾಳೆ ಅಲ್ಲಿ ಇದ್ರ ಕಡೆ ಹೋಗುಣ, ಶೆಡ್ ಹಾಕೇತಲ್ಲ ಆ ಶೆಡ್ಡಿನ ಕಡೆ ನೋಡ ನೋಡ್ ಬರೋಣ.
ಹಾಂ ಹಾಂ.
ಈಗ ಸಾಕಿನ, ಬಾಳ ಟೈಮ್ ಆತ. ಟೈಮ್ ಎಷ್ಟಾತ ನೋಡಿ ಇಲ್ಲಿ. ಒಂದ್ ಹನ್ನೊಂದ್ ಗಂಟೆಕ ಹೊರಬಿದ್ದಕಿ ಹೊಳ್ಳಿ ಮೂರ್ ಗಂಟೆ ಆತ. ಊಟ ಇಲ್ಲ ಏನಿಲ್ಲ, ಒಂದ್ ಹನಿ ನೀರ್ ತೊಂಬರಂಗಿಲ್ಲ ನೀ ಹಿಂಬಾಟ.
ನೀರು
ತೊಗೊಂಬಂದಿ ನೋಡ್, ಬಾಟ್ಲಿ ನೀರ್ ತೊಂಬರೋಗ್ ಸ್ವಲ್ಪ.
ನೀರು ಗೀರು ಬಾಟ್ಲಿ ಅದು ಏನು ಇಲ್ರಿ. ಇಲ್ಲೇ ಅಟ ಒಬ್ರ ಮನ್ಯಾಗ ಹೆಸರು ಕೊಡಿಸ್ತಿದ್ದೀನಿ ಅಲ್ರಿ.
ನೋಡಿ ಇಲ್ಲಿ ಹುಡುಗನ್ ಕೈಯಾಗ ಎಲ್ಲಾ ಬಾಟ್ಲಿ ಕೊಟ್ಟಿ ಹೆಂಗ ಚಲ್ತತ್ ನೋಡ್ ಹುಡುಗ ಹಂಗ.
ಇದಕ್ಕೂ ಏನು ನೀರು ಹೊಡಿಸಿ ಏನು ಬರೋ ಹೊಕ್ಕತ್ತ. ಸಣ್ಣ ಹುಡುಗಂದು ಬಾಟ್ಲಿ ಬಿಡುವಲ್ ನೋಡು. ದೊಡ್ಡ ಟ್ಯಾಂಕರನ್ನ ಬೇಕು ಇದಕ್ಕೂ ನೀರು ಕುಡಿಯಾಕ.
ಹೇಳುವಂಗಾರ ಮಾತಾಡಿ, ಏನ ಅಂತಿ ಗೊಣ ಗೊಣ ಅಂತಿ ಒಟ್ಟ.
ಇಲ್ರಿ, ಈ ಕಡೆ ಅಂದ್ರೆ ಪಾಪ ಭಾಳ ಮೇಡಮ್ಗೆ ಭಾಳ ನೀರು.
ಆತ ಗಾಡಿ ತೆಗಿ.